ಸರ್ ಹೇಳಿ, ಇವತ್ತು ನಿಮ್ಮ ಹೋರಾಟ ಈಗ ಸ್ಟಾರ್ಟ್ ಮಾಡಿದ್ದೀರಾ, ಇದುವರೆಗೂ ಯಾಕೆ ಇಷ್ಟೊಂದು ಲೇಟ್ ಆಗ ಕಾರಣ ಏನು, ನಿಜವಾದ ಕಾರಣ?
ಸರ್, ನಾವು ಹೋರಾಟ ಆ್ಯಕ್ಚುಲಿ ಎರಡು ಸಾವಿರದ ಹದಿನೇಳರಿಂದನೂ ಇಪ್ಪತ್ತ್ಮೂರವರೆಗೂ ಒಂದು ಕಾನೂನು ಹೋರಾಟ ಇರ್ಬೋದು, ಸರ್ಕಾರದ ಅಧಿಕಾರಿಗಳು ತಾವು ಇರ್ಬೋದು, ಅಭಿಮಾನ್ ಸ್ಟುಡಿಯೋ ಮಾಲೀಕರು ತಾವು ಇರ್ಬೋದು, ಸಂಧಾನ ಇರ್ಬೋದು, ಮನವಿಗಳು ಇರ್ಬೋದು, ನಾನು ಕೊಟ್ಕೊಂಡೇ ಬರ್ತಾ ಇದ್ದೀನಿ. ಯಾಕೆ ಅಂದರೆ ನಮಗೆ ಯಾಕೆ ನಾವು ಅವ್ರದ ಒಂದು ಅಧಿಕಾರ ಚಲಾಯಿಸೋಕ್ಕಾಗಿಲ್ಲ ಅಂದರೆ ಮೈಸೂರಲ್ಲಿ ಸ್ಮಾರಕ ಲೋಕಾರ್ಪಣೆ ಆಗಿರಲಿಲ್ಲ. ಅದಕ್ಕೆ ನಮ್ಗೆ ಹತ್ತು ಕುಂಟೆದು ಬಂದ ಸರ್ಕಾರಗಳ ನಿರ್ಲಕ್ಷ್ಯ ಮಾಡಿದ್ರು, ಅದು ಒಂದು ಕಾರಣ ಆಯಿತು. ಮತ್ತೆ ಈ ಬಂದ ವಿ ಶಂಕರ್ ಒಂದು ದಕ್ಷ ಅಧಿಕಾರಿ ಅವತ್ತು ನಮಗೆ ಅಭಿಮಾನ್ ಸ್ಟುಡಿಯೋ ಮಾಲೀಕರು ವಿ ಶಂಕರ್ ಸರ್ ಮತ್ತೆ ತಹಸೀಲ್ದಾರ್ ಮಂಜಪ್ಪ ಅವರು ಅವತ್ತು ಒಂದು ಸಂಧಾನ ಮಾಡಿ ಒಂದು ಆರು ತಿಂಗಳು ಎಲ್ಲ ಮಾತುಕತೆ ಆಡಿ ಹತ್ತು ಕುಂಟೆನ ಏನು ಅಭಿಮಾನ್ ಸ್ಟುಡಿಯೋ ಮಾಲೀಕರ ಮೇಲೆ ವಿ ಶಂಕರ್ ಕೇಸ್ ಹಾಕಿದ್ರು. ಆ ಕೇಸ್ನ ವಾಪಸ್ ತಗೊಳ್ಳಿ ಅಂತ ಅಭಿಮಾನ್ ಸ್ಟುಡಿಯೋ ಮಾಲೀಕರು ಒಂದು ದಾನದ ರೂಪದಲ್ಲಿ ಬರ್ಕೊಡ್ತಾರೆ. ಆ ನಿಮಗೆ ಗೊತ್ತು, ತೋರಿಸಿದ್ದೀನಿ ಅದು ನಾನು. ದಾನದ ರೂಪ ರೂಪದಲ್ಲಿ ಬರ್ಕೊಟ್ಟಿದ್ದಾರೆ ಎರಡ್ ಸಾವಿರದ ಹದಿನೇಳರಲ್ಲೇ. ಸರ್ಕಾರ ಎರಡ್ ಸಾವಿರದ ಹದಿನೆಂಟರಲ್ಲಿ ಕುಮಾರಸ್ವಾಮಿ ಅವರ ಸರ್ಕಾರ ಮನವಿ ಕೊಟ್ಟಾಗ ಅವ್ರು ಬಿಡುಗಡೆ ಮಾಡ್ತಾರೆ. ಇಷ್ಟು ಕೆಲಸ ಆಗಿರುತ್ತೆ. ಬಟ್ ಹತ್ತು ಕುಂಟೆ ಜಾಗದ ಬಗ್ಗೆ ಆದೇಶ ಮಾಡಲ್ಲ ಯಾವುದೇ ಅದು ಮುಖ್ಯಮಂತ್ರಿಗಳಾಗಲಿ ಅಧಿಕಾರಿಗಳಾಗಲಿ. ಇದು ಕೇಸು ಏನು ಎರಡ್ ಸಾವಿರದ ಹದಿನೈದರಲ್ಲಿ ಕೇಸ್ ಹಾಕಿದ್ರು ಡಿ ಸಿ ಜಿಲ್ಲಾಧಿಕಾರಿ, ಆ ಕೇಸ್ ಹಂಗೆ ನಡ್ಕೊಂಡ್ ಬರ್ತಾ ಇತ್ತು ಇಲ್ಲಿವರೆಗೂ. ನಾವು ಅಭಿಮಾನ್ ಸ್ಟುಡಿಯೋ ಮಾಲೀಕ ಮೇಲೆ ಅಪವಾದವಾದ ನಂಬಿಕೆ ಇಟ್ಟಿದ್ವಿ, ಅವ್ರ ಇದ್ರ ಮೇಲೆ ಇದ್ವಿ, ಅವ್ರದ್ದು ಏನು ತಪ್ಪಿಲ್ಲ. ಅವರು ಆಗ ಕರೆಕ್ಟಾಗಿ ಬಂದು ಬರ್ಕೊಟ್ರು. ಸರ್ಕಾರಗಳು ನಿರ್ಲಕ್ಷ್ಯ ಮಾಡಿದ್ರು, ಬಂದ ಮುಖ್ಯಮಂತ್ರಿಗಳು ಜಿಲ್ಲಾಧಿಕಾರಿಗಳು ತುಂಬಾ ನಿರ್ಲಕ್ಷ್ಯ ಮಾಡಿದ್ರು. ಹಾಗಾಗಿ ಇವತ್ತು ನಾವು ಇವು ಬೀದಿ ಬಂದು ನಿಂತ್ಕೊಂಡಾಯ್ತು. ಇವತ್ತು ನಮ್ಗೆ ಅಭಿಮಾನ್ ಸ್ಟುಡಿಯೋ ಮಾಲೀಕ ಮೇಲೆ ಅಪವಾದ ಇವಾಗಲೂ ನಂಬಿಕೆ ಇದೆ ಅವ್ರಿಗೆ. ನಮಗೆ ಕೆಲವು ಅವರಿಗೆ ಒಂದು ಸ್ವಲ್ಪ ತುಂಬಾ ತೊಂದರೆಗಳಾಯ್ತು ಅಭಿಮಾನಿಗಳಿಂದ, ಸರ್ಕಾರಗಳಿಂದ. ಅವರು ಅದಕ್ಕೆ ಇವತ್ತು ನಮ್ಮನ್ನು ಇವತ್ತು ನನ್ನನ್ನು ಅವ್ರು ದೂರ ಹಾಕಿದ್ದಾರೆ. ಗೊತ್ತಿಲ್ಲ ಎಂತಕ್ಕೆ ಗೊತ್ತಿಲ್ಲ. ನನ್ನ ಹತ್ರ ಚೆನ್ನಾಗಿದ್ರು ಎಂಟು ವರ್ಷ, ಇವತ್ತು ನನ್ನನ್ನು ದೂರ ಹಾಕಿದ್ದಾರೆ ಆರು ತಿಂಗಳಿಂದ. ಆದ್ರೆ ನಾನು ಸರ್ಕಾರದ ಹತ್ರ ಏನು ಹತ್ತು ಕುಂಟೆ ನಾನು ಹೋರಾಟ ಮಾಡ್ಕೊಂಡ್ ಬಂದಿದ್ದೆ ಎರಡ್ ಸಾವಿರದ ಹದಿನೇಳರಿಂದ ಓಟ ಹೋರಾಟ ಮಾಡ್ಕೊಂಡ್ ಬಂದಿದ್ದೆ ಹತ್ತು ಕುಂಟೆ ಬಗ್ಗೆ. ಇವತ್ತು ಆ ದಾಖಲೆ ಇದ್ದಿದ್ದಕ್ಕೆ ಇವತ್ತು ಆ ದಾಖಲೆ ಇದ್ದಿದ್ದಕ್ಕೆ ಇವತ್ತು ನನಗೆ ಕಳೆದ ಎರಡು ವರ್ಷಗಳಿಂದ ಹುಟ್ಟುಹಬ್ಬದ ಕಾರ್ಯಕ್ರಮಗಳಿಗೆ, ಪುಣ್ಯ ಸ್ಮರಣೆ ಕಾರ್ಯಕ್ರಮಗಳಿಗೆ ನಮಗೆ ಸರ್ಕಾರ ಅನುಮತಿ ಕೊಡ್ತಾ ಇದೆ. ಇವತ್ತು ನಾವು ಏನಾದರೂ ನಾನು ಹೋರಾಟ ಮಾಡ್ಕೊಂಡು ಬಂದಿರಲಿಲ್ಲ ಎರಡ್ ಸಾವಿರದ ಹದಿನೇಳರಿಂದ ಅಂದಿದ್ರೆ ಇವತ್ತು ನಾವು ಬೀದಿಲಿ ನಿಂತ್ಕೋಬೇಕಾದ ಅಭಿಮಾನಿಗಳು ಇವತ್ತು ಎಂಥ ತೊಂದರೆ ಸಿಗಾಕೋತಾ ಇದೀವಿ ಅನ್ನೋ ನಮ್ಗೆ ನಮ್ಗೆ ಗೊತ್ತಿಲ್ಲ. ಇವತ್ತು ಅಂತ್ಯ ಸಂಸ್ಕಾರ ಆಗಿದ್ದ ಜಾಗ ಅವತ್ತು ಅಭಿಮಾನಿಗಳ ಮಾಲೀಕರು ಕೊಟ್ಟರು, ಅವ್ರದ್ದೇನು ತಪ್ಪಿಲ್ಲ. ಸರ್ಕಾರ ಅವತ್ತು ಅಲ್ಲೇ ಅಲ್ಲೇ ಕ್ಲೋಸ್ ಮಾಡಿದ್ರು ಎರಡ್ ಸಾವಿರದ ಹದಿನೆಂಟರಲ್ಲಿ. ಕುಮಾರಸ್ವಾಮಿ ಅವರು ಪಾಪ ರೆಫರ್ ಮಾಡಿದ್ರು, ಅದು ಅಧಿಕಾರಿಗಳು ಕರೆಕ್ಟಾಗಿ ಕೋರ್ಟ್ಗೆ ಕೋರ್ಟ್ಗೆ ನೋಡಿ ಸರ್ಕಾರ ಎರಡ್ ಸಾವಿರದ ಹದಿನಾರರಲ್ಲಿ ಸಿದ್ದರಾಮಯ್ಯರು ಕೊಟ್ಟರು, ಇಲ್ಲಿ ಐದು ವರ್ಷ ಆದರೂ ಸ್ಮಾರಕ ಆಗಿಲ್ಲ ಅಂತ ಅಲ್ಲಿ ಕೊಟ್ಟರು ಜಾಗ. ಎರಡ್ ಸಾವಿರದ ಹದಿನಾರು ಕೊಟ್ಟ ಮೇಲೆ ನಾವು ಇಲ್ಲಿ ಎರಡ್ ಸಾವಿರದ ಹದಿನೇಳರಿಂದ ನಾವು ಸಂಧಾನ ಮಾಡಿಕೊಂಡು ಮಾಲೀಕರು ಜಿಲ್ಲಾಧಿಕಾರಿ ನಾವೆಲ್ಲ ಕೆಲಸ ಮಾಡಿದ್ದೀನಿ ನಾನು. ಹತ್ತು ಗುಂಟೆ ಕೊಟ್ಟ ಮೇಲೆ ಸರ್ಕಾರ ಕ್ಲಿಯರ್ ಮಾಡಬೇಕಾಯ್ತು.
ಕ್ಲಿಯರ್ ಮಾಡಬೇಕಾಯ್ತು. ಕ್ಲಿಯರ್ ಮಾಡಿರೋರು ಡಿ ಸಿ ವಿ ಶಂಕರ್ ಅವ್ರನ್ನ ನಾನು ಇವಾಗಲೂ ನಾನು ಕೈ ಮುಗಿತೀವಿ. ಇವತ್ತು ನಾವು ಪುಣ್ಯಭೂಮಿ ಅಲ್ಲಿ ಪೂಜೆ ಮಾಡ್ತಾ ಇದ್ದೀವಿ, ಅಲ್ಲಿ ಹುಟ್ಟುಹಬ್ಬ ಮಾಡ್ತಾ ಇದ್ದೀವಿ ಅಂದರೆ ಸನ್ಮಾನ್ಯ ವಿ ಶಂಕರ್ ಅವರೇ ಕಾರಣ, ವಿ ಶಂಕರ್ ಅವರೇ ಕಾರಣ. ಇವತ್ತು ಅವ್ರನ್ನ ನಾವು ಸಹಾಯ ಗಂಟು ನಾವು ಮರೆಯಲ್ಲ, ಅವ್ರ ಕೈ ಮುಗಿತೀನಿ. ಅಂಥ ದಕ್ಷ ಜಿಲ್ಲಾಧಿಕಾರಿ ಇಲ್ಲಿವರೆಗೂ ಬಂದಿಲ್ಲ. ಒಬ್ಬ ಜಿಲ್ಲಾಧಿಕಾರಿ ಪವರ್ ಆಗಿದ್ದರೆ ಯಾವ ಸಿ ಎಮ್ಮು ಬೇಕಿಲ್ಲ, ಯಾವ ಬೇರೆ ಮಿನಿಸ್ಟ್ರುಗಳು ಬೇಕಿಲ್ಲ, ಅವ್ರ ಅವ್ರ ಹತ್ರ ಪವರ್ ಇರ್ತೈತೆ. ಆದರೆ ಯಾವ ದಕ್ಷ ಅಧಿಕಾರಿ ಇಲ್ಲಿವರೆಗೂ ನಮಗೆ ಸಿಕ್ಕಿಲ್ಲ. ಬಂದ ಐದು ಜನ ಜಿಲ್ಲಾಧಿಕಾರಿಗಳು ನಿರ್ಲಕ್ಷ್ಯ ಮಾಡಿದ್ರು. ಇವತ್ತು ಹೈಕೋರ್ಟ್ಗೆ ಯಾವಾಗ ಆರು ತಿಂಗಳಿಂದ ಉಲ್ಟಾ ಹೊಡೆದ್ರು ಅಭಿಮಾನ್ ಸ್ಟುಡಿಯೋ ಮಾಲೀಕರು, ನಾವು ಕೋ ನಾವು ಬರ್ಕೊಟ್ಟಿಲ್ಲ ಅಂತ. ಯಾವುದೋ ಒಂದು ಸಣ್ಣ ಸಣ್ಣ ವಿಷಯಕ್ಕೆ ಇವತ್ತು ನಾನು ಅವ್ರ ಹತ್ರ ನಿಷ್ಠುರ ಮಾಡ್ಕೊಂಡೆ ಕಾರ್ಯಕ್ರಮದ ವಿಷಯದಲ್ಲಿ. ಯಾರಿಗೋ ಏನೋ ಮಾಡೋಕ್ಕೋಗಿ ನಾನು ಅವ್ರನ್ನ ನಿಷ್ಠುರ ಮಾಡ್ಕೊಂಡೆ. ಹಿಂಗೆ ನಾವು ಯಾರಿಗೋ ಏನೋ ದಾನ ಮಾಡೋಕೆ ಹೋಗ್ತೀವಿ, ನಮಗೆ ಪ್ರಾಬ್ಲಮ್ ಆಗುತ್ತೆ. ಹಿಂಗಾಗಿ ಬಿಡಿ, ಅದೆಲ್ಲ ಮಾತಾಡೋದು ಬೇಡ. ಇವತ್ತು ಅಭಿಮಾನ್ ಸ್ಟುಡಿಯೋ ಮಾಲೀಕರಿಗೆ ನಾನು ನನ್ನಿಂದ ಏನಾದರೂ ತಪ್ಪಾಗಿದೆ, ನಾನು ಇವಾಗಲೂ ನಾನು ಕ್ಷಮೆ ಕೇಳ್ತಾ ಇದ್ದೀನಿ. ದಯವಿಟ್ಟು ಅಭಿಮಾನ್ ಸ್ಟುಡಿಯೋ ಮಾಲೀಕರು, ಗಣೇಶರು ಇರ್ಬೋದು, ಕಾರ್ತಿಕ್ ಇರ್ಬೋದು, ನಮಗೆ ಸಿ ಎಮ್ಮು ನೀವೇ, ವಿಷ್ಣುವರ್ಧನ ಪ್ರತಿಷ್ಠಾನ ಅಧ್ಯಕ್ಷರು ನೀವೇ, ಜಿಲ್ಲಾಧಿಕಾರಿನೂ ನೀವೇ, ತಹಸೀಲ್ದಾರರು ನೀವೇ, ಜಾಗ ನಿಮ್ಮದು, ಜಾಗ ನಿಮ್ಮದು. ನಾನು ಎರಡು ತಪ್ಪು ಮಾತಾಡಿದ್ರೆ ಈ ಮಾಧ್ಯಮದ ಮುಖಾಂತರ ನನ್ನ ಕೈ ಮುಗಿದು ಕ್ಷಮೆ ಕೇಳ್ತೀನಿ. ದಯವಿಟ್ಟು ಇನ್ಮೇಲೆ ನಮಗೆ ಅಭಿಮಾನಿಗಳಿಗೆ ತೊಂದರೆ ಕೊಡಬೇಡಿ. ನಾನು ಟ್ರಸ್ಟ್ ಮಾಡಿದ್ದೀನಿ ಈ ಅಪ್ಪನಿಗೋಸ್ಕರ. ವಿಷ್ಣುಜಿ ಅವರ ದತ್ತುಪುತ್ರ, ಮೂವತ್ತೈದು ವರ್ಷ ಇದ್ದರು. ಅವ್ರಿಗೆ ಅಗ್ನಿಸ್ಪರ್ಶ ಸ್ಪರ್ಶ ಮಾಡಿದಾಗ ಸೇವೆ ಮಾಡಿದ್ರು, ಅವ್ರ ತಾಯಿಗೂ ಅಗ್ನಿಸ್ಪರ್ಶ ಮಾಡಿದ್ರು ಅಂತ ಧೀಮ. ನಾನು ಸಂಘಟನೆ ಕಟ್ಕೊಂಡಿದ್ದೀನಿ, ವಿಷ್ಣು ಸೇನಾ ಸಂಘಟನೆ ಎಂಟು ವರ್ಷ. ನಾನು ಇಲ್ಲಿವರೆಗೂ ಮೆಂಬರ್ಶಿಪ್ ಮಾಡಿಲ್ಲ. ಟ್ರಸ್ಟ್ ಇವ್ರಿಗೋಸ್ಕರ ಮಾಡಿದೆ. ಕೆಲವೇ ನಮ್ಮ ಹಿತಶತ್ರುಗಳು ಇವ್ರ ಕೆಲ ಪೂಜೆ ಮಾಡ್ಸಕ್ಕೆ ಹಿಂದೆ ಮುಂದೆ ನೋಡಿದ್ರು. ಎಂಥ ದುರಂತ! ಡಾಕ್ಟರ್ ವಿಷ್ಣುವರ್ಧನ್ ಅವರು ದುರಂತ ನಾಯಕ, ಆ ವಿಷ್ಣುಜಿ ಅವರ ಅಗ್ನಿಸ್ಪರ್ಶ ಮಾಡಿದ ಆ ಶ್ರೀಧರ ಮೂರ್ತಿನ ದುರಂತ ನಾಯಕ, ವಿಷ್ಣುಜಿ ಅವರಿಗೋಸ್ಕರ ಎರಡ್ ಸಾವಿರದ ಹದಿನೇಳರಿಂದ ಹೋರಾಟ ಮಾಡ್ಕೊಂಡ್ ಬಂದಿರೋ ಒಬ್ಬ ಅಭಿಮಾನಿನ ದುರಂತ ನಾಯಕ. ಇವತ್ತು ನಮ್ಮ ಪರಿಸ್ಥಿತಿ ಈ ರೀತಿ ಆಗಿದೆ.
Number one main dealer Shri Nandi Suzuki showroom ಇದೀಗ ಕೋಲಾರ ಜಿಲ್ಲೆಯಲ್ಲಿ ಅದ್ದೂರಿಯಾಗಿ ಪ್ರಾರಂಭವಾಗಿದೆ. ಇಲ್ಲಿ ಗ್ರಾಹಕರು ಸುಲಭವಾದ ಸಾಲ ಸೌಲಭ್ಯ, ಕಡಿಮೆ ಬಡ್ಡಿ ದರ ಮತ್ತು ಆಕರ್ಷಕ ಬಹುಮಾನಗಳನ್ನ ಪಡೆಯಬಹುದು. ಶ್ರೀ ನಂದಿ ಸುಜುಕಿ ಶೋರೂಮ್, ನಂಬರ್ ಹದಿನಾರು ಬಾರ್ ಮೂರು, N H seventy five bypass service road, Tekal bridge ಹತ್ತಿರ, ಪೇಟೆ ಚಾಮರಹಳ್ಳಿ. ಮೊಬೈಲ್ ನಂಬರ್ ಒಂಬತ್ತು ಏಳು ನಾಲ್ಕು ಸೊನ್ನೆ ಐದು ಏಳು ಎರಡು ಐದು ಎಂಟು ಒಂಬತ್ತು, ಒಂಬತ್ತು ಮೂರು ಐದು ಮೂರು ನಾಲ್ಕು ಎಂಟು ಆರು ಮೂರು ನಾಲ್ಕು ಎರಡು.
ಸ್ವಾದಿಷ್ಟತೆಯ ಸ್ವಾದ, ತಾಜಾತನದ ಆಹ್ಲಾದ, ಉತ್ತಮ ಆರೋಗ್ಯ ಮತ್ತು ಹೆಚ್ಚಿನ ರೋಗ ನಿರೋಧಕ ಶಕ್ತಿಯ ವೃದ್ಧಿಗೆ ಈಗ ನಿಮಗೆ ಸಿಗುತ್ತಿದೆ ಉತ್ತಮ ಗುಣಮಟ್ಟದ ಪೌಷ್ಟಿಕಾಂಶ. Shri Vaidik millet health mix, ಇದು ಸಿರಿಧಾನ್ಯಗಳ ಸಂಪತ್ತು.